ರಾಣಿ ಕೊಳ ಅಥವಾ ಕೋಟೆ ಕೆರೆ ಅಂತ ಹೇಳಿ ಕರೀತಾರೆ. ಅಲ್ಲಿ ಗುಂಡನ್ನು ಉಡಾಯಿಸೋದಕ್ಕೆ ಅಥವಾ ಪಿರಂಗಿಗಳನ್ನು ಉಡಾಯಿಸೋದಕ್ಕೆ ಮಾಡಿಕೊಂಡಿರ್ತಕ್ಕಂತಹ ಕಿಂಡಿಗಳು.
ಓ, ಅಲ್ಲಿ
ಹೌದು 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 ಹೌದು. ಅದರ ಕೆಳಭಾಗದಲ್ಲಿ ಸಾರೋಟಿಗೆ ಜಾಗ ಇತ್ತು.
ನಿರ್ಮಾಣ ಮಾಡಿದ್ದಾರೆ.
ಹೌದು, ತುಂಬ ವ್ಯವಸ್ಥಿತ. ಯಾಕಂತಂದ್ರೆ ಇದು ಸೈನಿಕ ಕೋಟೆ ಅಲ್ವಾ, ಇಡೀ ಶಕ್ತಿ ಕೇಂದ್ರವೇ ಇಲ್ಲಿ ಇರ್ತಿತ್ತು. ಹಾಗಾಗಿ ನೀರಿನ ವ್ಯವಸ್ಥೆ ಇರಬಹುದು, ತರಬೇತಿ ವ್ಯವಸ್ಥೆ ಇರಬಹುದು, ಕಾವಲಿನ ವ್ಯವಸ್ಥೆ ಇರಬಹುದು, ಬೇರೆ ಎಲ್ಲ ಕೋಟೆಗಳಿಗಿಂತ ಇಲ್ಲಿ ವಿಶೇಷವಾಗಿರ್ತಿತ್ತು. ಜಂಬಿಟ್ಟಿಗೆ ಅರೆ ಅಂತ ಹೇಳಿ ಕರಿತೇವೆ. ಇದು ಈ ಕಲ್ಲುಗಳನ್ನು ಕೋಟೆಗೆ ಬಳಸ್ಕೊಂಡು ಇಲ್ಲಿ ಬಾವಿ ಆಗತ್ತೆ, ಆ ಬಾವಿ ನೀರನ್ನು ಬಳಸ್ತಾರೆ. ಲೂಯಿಸ್ ಡೇ ಅಟಾಯ್ಡೆಯನ್ನ ಈ ಗೋವಾದ ಜನರಲನ್ನಾಗಿ ಪೋರ್ಚುಗಲ್ನ ಸೆಬಾಸ್ಟಿನ್ ನೇಮಕ ಮಾಡ್ತಾನೆ. ನೀನು ತಾಕತ್ತಿದ್ರೆ ಕಾನೂರು ಕೋಟೆಯನ್ನು ಏರು, ಅಲ್ಲಿ ನನ್ನನ್ನು ತುಡುಕು ಅಂತ ಹೇಳಿ.
ಕೋಟೆ ಇದೆ, ಎರಡು ಸ್ಟೆಪ್ ಕಾಣಿಸ್ತಾ ಇದೆ ಇವಾಗ.
ಹೌದು, ಈಗ ಕೋಟೆ ಈ ಭಾಗದಲ್ಲಿ ಮಾತ್ರ ಎರಡು ಸ್ಟೆಪ್ ನಿಮ್ಗೆ ಸಿಗತ್ತೆ. ಆ ಜೈಲಿಗೆ ಇರ್ತಕ್ಕ ಬೇಕಾಗಿರ್ತಕ್ಕಂತಹ ನೀರು ಎಲ್ಲ ಇದರಿಂದ ಬಳಸ್ತಾ ಇದ್ರು.
ಇದು ಯಾವ ದ್ವಾರ ಕೋಟೆದು?
ಮೇಡಮ್, ಇದು ಪಶ್ಚಿಮ ಭಾಗದ ದ್ವಾರ. ನಾವು ಪೂರ್ವ ಭಾಗದಲ್ಲಿ ಎಂಟ್ರಿ ಆದವಲ್ವಾ, ಇದು ಪಶ್ಚಿಮ ಭಾಗದ ದ್ವಾರ. ಇಲ್ಲಿಂದ ಹೊರಗಡೆ ನಾವು ಹೋದ್ವಿ ಅಂದರೆ ಮತ್ತೆಲ್ಲೂ ಹೋಗ್ಲಿಕ್ಕೆ ಆಗೋದಿಲ್ಲ, ಪುನಃ ವಾಪಸ್ ಇಲ್ಲಿಗೆ ಬರಬೇಕು.
ಓಕೆ. ಯೂಶಲಿ ಎಲ್ಲ ಕೋಟೆಗಳಿಗೂ ಕೂಡ ಎರಡು ಮೂರು ದ್ವಾರಗಳಿರುತ್ತೆ.
ಹೌದು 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 ಹೌದು,
ಎಂಟ್ರೆನ್ಸ್ ಒಂದು, ಹೊರಗಡೆ ಹೋಗೋದೊಂದು, ಪೂರ್ವ ಪಶ್ಚಿಮ ಆ ಥರ ಎಲ್ಲ. ಹೊರಗಡೆನೇ ಹೋಗ್ದಿರಂಗೆ ಒಂದೇ ದ್ವಾರದ ಮುಖಾಂತರ ಬರಬೇಕು, ಹೋಗ್ಬೇಕು.
ಹೋಗಬೇಕು ಅನಿವಾರ್ಯ. ಇಲ್ಲಿಂದ ಹಿಂದೆ ಹೋದ್ರೆ ಏನಾಗತ್ತೆ? ಸುತ್ತ ಕಂದಕ. ಕಂದಕ ಅಂತಂದ್ರೆ ನಿಸರ್ಗದತ್ತ ಕಂದಕ. ಇದು ಕಟ್ಟಿರುವ ಕೋಟೆ, ಆಗಲೇ ಹೇಳಿದೆ, ಇದು ಕಟ್ಟಿರುವ ಕೋಟೆ, ಅದು ನಿಸರ್ಗ ಕೊಟ್ಟಿರುವ ಕೋಟೆ ಅಂತದ್ದು. ಅಲ್ಲಿ ನೀವು ಪ್ರಾಣಿಗಳಿಗೆಲ್ಲ ಆಹಾರಕ್ಕಾಗಿ ಅದು ಗೋವರ್ಧನಗಿರಿ ಅಂತ ಹೇಳಿದ್ನಲ್ವ, ಅಲ್ಲಿ ಹುಲ್ಲುಗಾವಲದು. ಅಲ್ಲಿ ಪ್ರಾಣಿಗಳಿರ್ಬೋದು, ಎತ್ತುಗಳಿರಬಹುದು, ಕುದುರೆಗಳು ಮೇಯುವಂತಹ ಜಾಗ, ಆನೆಗಳಿರುವಂತಹ ಜಾಗ, ಅವುಗಳಿಗೆ ಬೇಕಾಗಿರ್ತಕ್ಕಂಥ ಕೆರೆ ಅಲ್ಲೊಂದಿದೆ. ನೀರು ಬೇಕಾದಾಗ ಅವ್ರು ಕುಡಿದ್ಕೊಂಡು ಬರ್ಬೋದು. ಮತ್ತು ಬೇರೆ ಎಲ್ಲೂ ಹೋಗಾಗಿಲ್ಲ, ಇದೇ ದ್ವಾರದ ಮುಖಾಂತರ ಬರಬೇಕು ಅವು. ಒಂದು ವೇಳೆ ಶತ್ರು ಈ ಕಡೆಯಿಂದ ಹೋಗಿ ಆ ಕಡೆ ದಾಟಿದಾನೆ ಅಂತಂದ್ರೂ ಅವ್ನು ಬೇರೆ ಇಳಿಲಿಕ್ಕಾಗಲ್ಲ, ಇಲ್ಲ ಆ ಕಡೆ ಹಾರಬೇಕು ಪಾತಾಳಕ್ಕೆ.
ಹ್ಮ್
ಹೆಚ್ಚು ಕಡಿಮೆ ಕಿಲೋಮೀಟರ್ ಗಟ್ಟಲೆ ಆಳ ಇದೆ. ಹಾಗಾಗಿ ಎಲ್ಲೂ ಹೋಗುವ ಹಾಗಿಲ್ಲ, ಬಂದವನೆಲ್ಲ ಈ ಪಶ್ಚಿಮ ದ್ವಾರದಲ್ಲೇ ವಾಪಸ್ ಬರಬೇಕು.
ಹ್ಮ್ ನೆಕ್ಸ್ಟ್ ಯಾವ ಸ್ಥಳ ಕರ್ಕೊಂಡು ಹೋಗ್ತಾ ಇದ್ದೀರಾ ಕೋಟೆ?
ಮೇಡಮ್, ಈಗ ಕೋಟೆ ಕೆರೆ ಅಂತ ಇದೆ, ಅದನ್ನೊಂದನ್ನು ತೋರಿಸ್ತೇವೆ. ಆ ನಂತರ ಈ ಕೋಟೆ ಈ ಗ್ರಾಮಕ್ಕೆ ಉರುಳುಗಲ್ಲು ಅಂತ ಯಾಕೆ ಹೆಸರು ಬಂತು ಅನ್ನುವಂಥದ್ದು ಒಂದು ಘಟನೆಯನ್ನು ಹೇಳ್ತೇನೆ ಅಲ್ಲಿ.
ಓಕೆ, ಬನ್ನಿ ಹೋಗೋಣ.
ಖಂಡಿತ.
ಚೆನ್ನಭೈರಾದೇವಿ ಮೊದಲನೇ ಯುದ್ಧದಲ್ಲಿ ಪೋರ್ಚುಗೀಸರ ವಿರುದ್ಧ ಜಯ ಸಾಧಿಸಿದ್ರು.
ಹ್ಞೂ ಹ್ಞೂ
ಅದಾದ ನಂತರ ಅವರ ಆಡಳಿತ ಆಗಿರ್ಬೋದು, ಅವ್ರ ಹೆಸರು ಇನ್ನೆಷ್ಟು ಮಟ್ಟಕ್ಕೆ ಹೆಸರಾಯ್ತು.
ಹ್ಞೂ ಹ್ಞೂ
ಯಾಕೆಂದ್ರೆ ಸುತ್ತೂರಲ್ಲಿ ರಾಜಮನೆತನಗಳಿದ್ದಾವೆ.
ಹ್ಞೂ ಹ್ಞೂ
ಪೋರ್ಚುಗೀಸರ ಕನ್ನಡ ಜಯಬೇರಿ ಸಾಧಿಸ್ತಾಳೆ ಅಂತ ಹೇಳಿದಾಗ ವಿದೇಶಗಳಲ್ಲೂ ಕೂಡ ಅವ್ರ ಹೆಸರು ರಾಜಿಸಲೇಬೇಕಲ್ಲ, ಆ ಸಂದರ್ಭ ಹೇಗಿತ್ತು?
ಹ್ಞೂ ಹ್ಞೂ ಹೌದು. ಇಲ್ಲಿ ನೋಡ್ರಿ, ಸಾವಿರದ ಐದುನೂರ ಐವತ್ತೊಂಬತ್ತರಲ್ಲಿ ಆಗಿರುವಂತಹ ಸೋಲು ಪೋರ್ಚುಗೀಸರಿಗೆ ಅರಗಿಸಿಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಯಾಕಂತಂದ್ರೆ ಅವ್ರು ಸೋಲನ್ನು ಅನುಭವಿಸಲ್ಲ, ಅವರು ಯಾವತ್ತು ಗೆಲುವನ್ನೇ ಅವ್ರು ನೋಡುವಂಥವ್ರು. ಆ ಸೋಲನ್ನು ಹೇಗಾದರೂ ತೀರಿಸ್ಕೊಳ್ಬೇಕು ಅನ್ನುವಂಥದ್ದನ್ನು ಕಾಯ್ತಾ ಇದ್ರು. ಮತ್ತೆ ಆ್ಯಸ್ ಯೂಶುವಲ್ ಏನಾಗತ್ತೆ, ಒಬ್ಬ ಬ್ರಗಾಂಜ ಅಂತ ಒಬ್ಬ ಸೇನಾಧಿಕ ಗವರ್ನರ್ ಜನರಲ್ ಇರ್ತಾನೆ, ಅವನನ್ನು ವಾಪಸ್ಸು ಕರ್ಸ್ಕೊಳ್ಳುತ್ತೆ ಪೋರ್ಚುಗಲ್ ಸರ್ಕಾರ.
ಅವನ ಬದಲಿನಲ್ಲಿ ಫ್ರಾನ್ಸಿನೊಂದಿಗೆ ಯುದ್ಧ ಮಾಡಿರ್ತಕ್ಕಂತಹ ಅನುಭವವನ್ನು ಹೊಂದಿರತಕ್ಕಂತಹ ಸಮರ್ಥ ಸೇನಾನಿ ಹಾಗೂ ದಂಡನಾಯಕನಾಗಿರ್ತಕ್ಕಂತಹ ಲೂಯಿಸ್ ಡೆ ಅಟಾಯ್ಡೆಯನ್ನು ಈ ಗೋವಾದ ಜನರಲನ್ನಾಗಿ ಪೋರ್ಚುಗಲ್ನ ಸೆಬಾಸ್ಟಿನ್ ನೇಮಕ ಮಾಡ್ತಾನೆ. ಅವನು ಹಾಗೆ ಬರುವಾಗ ನೂರಾರು ಹಡಗುಗಳು ಸಿಗ್ತವೆ. ಯಾರದ್ದು ಕೇಳ್ತಾನೆ, ಹೀಗೆ ರಾಣಿ ಚೆನ್ನಭೈರಾದೇವಿದು ಅಂತ ಹೇಳ್ತಾರೆ. ಆವಾಗ ಅವನು ನಾನು ಇದನ್ನು ವಶಪಡಿಸ್ಕೊಳ್ಬೇಕು ಅಂತ ಹೇಳ್ತಾನೆ. ಬರುವಾಗ ಇಲ್ಲಿ ಎಲ್ಲ ಆ ವಿಚಾರವನ್ನು ಪ್ರಸ್ತಾಪ ಮಾಡಿದವಾಗ ಗೋವಾದಲ್ಲಿರ್ತಕ್ಕಂತಹ ಸೈನಿಕರು, ಸೇನಾ ದಂಡನಾಯಕರುಗಳೆಲ್ಲ, ಇಲ್ಲ ಹಿಂದೆ ಸಾವಿರದ ಐದುನೂರ ಐವತ್ತೊಂಬತ್ತರಲ್ಲಿ ನಮ್ಮ ಬೆರಿಟ್ಟೋ ಸೋತು ಹೋಗಿದ್ದಾನೆ, ರಾಣಿ ಅಸಾಮಾನ್ಯಳು, ಅವಳು ವಿರುದ್ಧ ನಾವು ಹೋರಾಡೋದು ಕಷ್ಟ ಅಂತಂದು. ಏ ಏನಾದರೂ ಆಗಿರಲಿ ಅಂತಂದು ಹೇಳಿ ರಾಣಿಗೆ ಒಂದು ಪತ್ರವನ್ನು ಬರೀತಾನೆ. ನಾನು ನನ್ನ ಈ ಎಲ್ಲ ಕಂಡೀಷನ್ಗಳಿಗೆ ನೀವು ಒಪ್ಪಬೇಕು. ಏನು ಏನು ಕಂಡೀಷನು?
ಏನ್ ಕಂಡೀಷನ್ನು?
ನಾವು ಅಲ್ಲಿ ವ್ಯಾಪಾರ ವ್ಯವಹಾರ ಮಾಡೋದಕ್ಕೆ ನಮಗೆ ಮುಕ್ತ ಅವಕಾಶವನ್ನು ಕೊಡಬೇಕು. ನಿಮ್ಮಿಂದ ಖರೀದಿ ಮಾಡುವಂತಹ ವಸ್ತುಗಳಿಗೆ ಯಾವುದೇ ಸುಂಕವನ್ನು ವಿಧಿಸುವ ಹಾಗಿಲ್ಲ. ನಾವು ಚರ್ಚ್ಗಳನ್ನು ಕಟ್ಟೋದಕ್ಕೆ ನೀವು ಅವಕಾಶವನ್ನು ಕೊಡಬೇಕು. ಧರ್ಮ ಪ್ರಚಾರ ಮಾಡೋದಕ್ಕೆ ಅವಕಾಶವನ್ನು ಕೊಡಬೇಕು. ಇಂತಹ ಹಲವಾರು ಕಂಡೀಷನನ್ನು ಹಾಕ್ತಾನೆ. ಹಾಕಿ ರಾಣಿಗೊಂದು ಪತ್ರ ಬರೀತಾನೆ. ಆವಾಗ ರಾಣಿ ಪತ್ರ ಬಂದ ತಕ್ಷಣ ರಾಣಿ ರಿಪ್ಲೈ ಏನೂ ಮಾಡೋದಿಲ್ಲ. ಇವರಿಗೆಲ್ಲ ನಾವು ರಿಪ್ಲೈ ಮಾಡಿ ನಾನು ಸಣ್ಣವಳಾಗುವ ಅವಶ್ಯಕತೆ ಇಲ್ಲ ಅಂತೇಳಿ ಸುಮ್ಮನಾಗ್ತಾಳೆ. ಅವನು ಅದೇ ಸಿಟ್ಟಿನಿಂದ ಏನು ಮಾಡ್ತಾನೆ ಅಂತಂದರೆ, ನವಂಬರ್ ಟೈಮಿಗೆ ಈ ಹೊನ್ನಾವರದ ಮೇಲೆ ದಾಳಿ ಮಾಡೋದಕ್ಕೆ ಹೆಚ್ಚು ಕಡಿಮೆ ಒಂದು ನಾಲ್ಕು ಸಾವಿರ ಸೈನಿಕರನ್ನ ಕರ್ಕೊಂಡು ಬರ್ತಾನೆ ಅವನು. ರಾಣಿಯನ್ನು ಸೋಲಿಸಲೇಬೇಕು ಅಂತ ಹೇಳಿ. ಅವನು ಎಲ್ಲೂ ಸೋಲಿಲ್ಲ ಯುರೋಪಿನ ಯುದ್ಧದಲ್ಲಿ.
ಓಕೆ.
ನಾನು ಇಲ್ಲಿ ಗೆದ್ದೇ ಗೆಲ್ತೀನಿ, ನಾನು ಬಂದು ಗೆದ್ದು ಸೆಬಾಸ್ಟಿನಿಗೆ ದೊಡ್ಡ ಉದಾಹರಣೆಯನ್ನು ಕೊಡ್ತೀನಿ, ನಾನು ಉಡುಗೊರೆಯನ್ನು ಕೊಡ್ತೇನೆ ಅಂತಂದು ಹೇಳಿ ಬರ್ತಾನ ಅವನು. ಹೀಗೆ ಬಂದವಾಗ ಪ್ರಾರಂಭದಲ್ಲಿ ಏನಾಗುತ್ತೆ, ರಾಣಿ ಸಾವಿರದ ಐದುನೂರ ಅರವತ್ತ ಏಳರಲ್ಲಿ ಒಂದು ಒಪ್ಪಂದವನ್ನು ಮಾಡ್ಕೊಳ್ತಾಳೆ. ಯಾರ ಜೊತೆಗೆ? ಬಿಜಾಪುರದ ಸುಲ್ತಾನರ ಜೊತೆಗೆ, ಬಹುಮನಿ ಸುಲ್ತಾನರ ಜೊತೆಗೆ, ಜಾಮೋರಿನ್ ದೊರೆಯರಿಗೆ. ಹೇಗೆ ಅಂತಂದರೆ, ನಮ್ಮ ಮೇಲೆ ಯಾರಾದರೂ ದಾಳಿ ಮಾಡಿದ್ರೆ, ಯಾರು ಅನ್ನುವಂಥ ಸ್ಪ ಸ್ಪಷ್ಟವಾಗಿ ಅದರಲ್ಲಿ ಮೆನ್ಷನ್ ಆಗಿದೆ, ಪೋರ್ಚುಗೀಸರು ದಾಳಿ ಮಾಡಿದ್ರೆ ನೀವು ಸಹಾಯಕ್ಕೆ ಬರಬೇಕು ಅಂತ ಹೇಳಿ. ಪ್ರಾರಂಭದಲ್ಲಿ ಏನಾಗತ್ತೆ, ಅವರು ದಾಳಿ ಮಾಡೋದಕ್ಕೆ ಬಂದವಾಗ ಒಂದು ಭಾಗದಲ್ಲಿ ಇವರು ಅವಳು ಅವರನ್ನು ಸೋಲಿಸ್ತಾರೆ. ರಾಣಿ ನೇರವಾಗಿ ಹೋರಾಟ ಮಾಡಿ ಅವರನ್ನು ಸೋಲಿಸಿ ವಾಪಸ್ ಕಳಿಸ್ತಾಳೆ. ಆದರೆ ಅವರು ಆ ಸೋಲನ್ನು ಕೇವಲ ನೆಪ ಮಾತ್ರಕ್ಕೆ ಅನುಭವಿಸ್ತಾರೆ.
ಓ, ಇಲ್ಲೊಂದು ಬಾವಿ.
ಹೌದು, ಇಲ್ಲೊಂದು ಕೆರೆ ಇದೆ. ರಾಣಿ ಸೋತಿದ್ದಾರೆ ಅಂತಂದು ತಿರುಗುವಷ್ಟರ ಒಳಗೆ ಮತ್ತೆ ದೊಡ್ಡ ಸೇನೆಯೊಂದಿಗೆ ಹೊನ್ನಾವರಕ್ಕೆ ಮುತ್ತಿಗೆಯನ್ನು ಹಾಕ್ತಾರೆ.
ಸರ್, ಇಲ್ಲಿ ಬಾವಿಲು ಎರಡು ಥರ ಸ್ಟ್ರಕ್ಚರ್ ನಾವು ನೋಡ್ಬೋದು.
ಹೌದು ಹೌದು ಹೌದು
ನೀವು ಹೇಳ್ದಂಗೆ ಜಂಬಿಟ್ಟಿಗೆ ಇದೆ, ಮತ್ತು ಸಣ್ಣ ಸಣ್ಣ ಕಲ್ಲುಗಳೆಲ್ಲ ಇದೆ.
ಹೌದು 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 ಹೌದು. ಇಲ್ಲಿ ಏನಾಗತ್ತೆ ಅಂತಂದರೆ, ಮೇಲ್ಭಾಗ ಇದೆಯಲ್ವಾ, ಅದು ನೀರು ಸರಾಗವಾಗಿ ಇಂಗಿ ಹೋಗತ್ತೆ ಅದ್ರ ಜೊತೆಗೆ.
ಹ್ಮ್ ಹ್ಮ್
ಮೇಲ್ಭಾಗ ಅದು ಸಾಮಾನ್ಯ ಈ ಚಕ್ಕೆ ಕಲ್ಲುಗಳನ್ನು ಬಳಸಿ ಕಟ್ತಾರೆ.
ಹ್ಮ್
ಅದು ತುಂಬ ಇಲ್ಲ, ಸುತ್ತ ಒಂದು ಮೂರು ದಿಕ್ಕಿನಲ್ಲಿರತ್ತೆ, ಹಿಸಿಯಬಾರದು ಕುಸಿಯಬಾರದು ಅಂತ ಹೇಳಿ.
ಹ್ಮ್ ಹ್ಮ್
ಕೆಳಗಡೆ ಇರ್ತಕ್ಕಂತಹ ಕಲ್ಲಿದೆಯಲ್ಲ, ಅದು ಅಂತರ್ಜಲ ಎಲ್ಲೆಲ್ಲಿ ಬರುತ್ತೋ ಅಲ್ಲೆಲ್ಲ ಕಟ್ಟಿದ್ದಾರೆ ನೋಡ್ರಿ. ಅದರ ತಳಭಾಗದಿಂದ ಇದೆ ಅದು.
ಇದನ್ನು ನಾವು ಹಾಗಾದ್ರೆ ಸುಮಾರು ಇನ್ನೊಂದು ಹತ್ತಡಿ ಆಳ ಸಿಗತ್ತೆ.
ಓಕೆ.
ಆ ಆಳದಿಂದಲೂ ಆ ಜಂಬೇಟಿಗೆ ಕಲ್ಲನ್ನು ಕಟ್ಟಿ ಇದನ್ನ ಮೇಲೆತ್ಕೊಂಡು ಬಂದಿದ್ದಾರೆ.
ಹ್ಮ್. ಹ್ಮ್.
ಇದು ಈ ಕೋಟೆಯ ಒಳಭಾಗದಲ್ಲಿರ್ತಕ್ಕಂತಹ ಸೇನಾ ನಾಯಕರುಗಳು, ದಂಡನಾಯಕರುಗಳು ಅಥವಾ ಆ ಜೈಲಿಗೆ ಇರ್ತಕ್ಕ ಬೇಕಾಗಿರ್ತಕ್ಕಂತಹ ನೀರು ಎಲ್ಲ ಇದರಿಂದ ಬಳಸ್ತಾ ಇದ್ರು.
ಹ್ಮ್. ಜೈಲ್ ಎಲ್ಲಿದೆ ಅಂತಲೇ?
ಜೈಲು ಈ ಭಾಗದಲ್ಲಿ ಎಲ್ಲಿತ್ತು ಅನ್ನುವಂಥದ್ದು ಈ ಕಾಡಿನಲ್ಲೂ ನಾವು ಸರ್ಚ್ ಮಾಡೋದು ಕಷ್ಟ. ಯಾಕಂದರೆ ಜೈಲು ಇತ್ತು ಅನ್ನುವಂಥದ್ದಕ್ಕೆ ಸ್ಪಷ್ಟ ದಾಖಲೆ ಆಧಾರ ಇದೆ, ಆದರೆ ಎಲ್ಲಿತ್ತು ಅನ್ನುವಂಥದ್ದು ಸರ್ಚ್ ಮಾಡೋದು ಕಷ್ಟ. ಹೀಗೆ ಅಟಾಯ್ಡೆ ಬಂದವನು ಸುಮ್ಮನೆ ಒಂದು ಜಲಕ್ಕನ್ನು ತೋರಿಸ್ತಾನೆ. ಇವರು ಸೋತಿದ್ದಾರೆ ಅಂತ ಅಂದ್ಕೊಳ್ತಾರೆ. ರಾಣಿನೂ ಅಷ್ಟೇ ಚಾಣಾಕ್ಷ, ತಾನು ಯಾವತ್ತೂ ಸೋಲೋದಿಲ್ಲ ಅನ್ನುವಂಥದ್ದು ರಾಣಿಗೂ ಗೊತ್ತು. ಅವರನ್ನು ಕರೆದು ಹೊಡಿಬೇಕು ಅನ್ನುವಂಥ ಮನೋಭಾವನೆ ರಾಣಿಯದ್ದು. ಪುನಃ ಏನು ಮಾಡ್ತಾನೆ ಅವನು ಅಟಾಯ್ಡೆ ಅಂತಂದರೆ, ದೊಡ್ಡ ಸೇನೆಯೊಂದಿಗೆ ಹೊನ್ನಾವರವನ್ನು ಮುತ್ತುತ್ತಾನೆ. ಹೊನ್ನಾವರವನ್ನು ಮುತ್ತಿದಾಗ, ಈಗ ಒಂಬತ್ತನೇ ತರಗತಿಯಲ್ಲಿ ಪಾಠ ಇದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ, ಹೊನ್ನಾವರವನ್ನು ಮುತ್ತುತ್ತಾನೆ. ಹೊನ್ನಾವರವನ್ನು ಮುತ್ತಿದಾಗ ಅಲ್ಲಿರ್ತಕ್ಕಂಥ ಎಲ್ಲ ಸೇನಾ ದಂಡನಾಯಕರುಗಳು, ಸೇನಾಧಿಪತಿಗಳು, ಸೈನಿಕರು ಅಥವಾ ದೊಡ್ಡ ವ್ಯಾಪಾರಸ್ಥರು ಎಲ್ಲರನ್ನ ನಿರ್ಜನ ಮಾಡಿಬಿಡ್ತಾಳೆ ರಾಣಿ. ಯಾವುದೇ ಕಾರಣಕ್ಕೂ ಅವನ ಎದುರಿಗೆ ಸಿಗಬೇಡ್ರಿ ನೀವು ಅಂತೇಳಿ. ಯಾಕಂದ್ರೆ ಅವನನ್ನು ಶತ್ರು ಎಲ್ಲಿ ನಾವು ಶತ್ರುವನ್ನು ಹೊಡಿಲಿಕ್ಕೆ ಸಾಧ್ಯ ಅಲ್ಲಿ ಹೋಗಿ ಕರೆಸ್ಬೇಕು ಅವನನ್ನು, ಆಮೇಲೆ ಹೊಡಿಬೇಕು. ಹೀಗೆ ಅವನೇನು ಮಾಡ್ತಾನೆ ಅಂತಂದರೆ ಇವ್ರನ್ನೆಲ್ಲ ನಿರ್ಜನ ಪ್ರದೇಶ ಮಾಡ್ತಾನೆ. ಅವನು ಬಂದು ಕು ಜಿಗಿದಾಡ್ತಾನೆ, ಕುಣಿದಾಡ್ತಾನೆ ಕೋಟೆಯಲ್ಲಿ ಬಂದ್ಕೊಂಡು, ನನ್ನನ್ನೇನು ಮಾಡೋದಕ್ಕಾಗೋದಿಲ್ಲ, ಈ ರಾಣಿ ಕೇವಲ ನೆಪ ಮಾತ್ರ, ಇವೆಲ್ಲ ಇಲ್ಲಿವರೆಗೆ ನಮಗೆ ಗೋವಾದೆಲ್ಲ ಸೈನಿಕರು ಹೇಳಿರ್ತಕ್ಕಂಥದ್ದು ಸಂಪೂರ್ಣ ಸುಳ್ಳು ಅಂತಂದೇಳಿ ಕುಣಿದು ಜಿಗಿದಾಡಿ ಹೋಗ್ತಾನೆ. ಆದರೆ ಅವನಿಗೆ ಒಂದು ಇದರತ್ತೆ, ನಾನು ರಾಣಿಯನ್ನು ಭೇಟಿಯಾಗಿ ಅವಳನ್ನು ಸೋಲಿಸ್ಬೇಕು, ರಾಣಿ ಹೆದರು ಹೋಗಿದ್ದಾಳೆ, ಆದರೆ ಅವಳನ್ನು ಸಿಗಬೇಕು ನನಗೆ ಅಂತಂದು ಹೇಳಿ ಯೋಜನೆ ಹಾಕ್ಕೊಂಡು
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಅಲ್ಲಿರ್ತಕ್ಕಂತಹ Louis de Atayde governor general, D'Silva ಸೇನಾಧಿಕಾರಿ, ಇನ್ನೊಬ್ಬ ಸೇನಾಧಿಕಾರಿ ಮೆಂಜೀಸ್ ಅಂತ ಬರ್ತಾನೆ. ಇವರು ಮೂವರು ಸೇರಿ ಅಲ್ಲೊಂದು ಪ್ಲ್ಯಾನ್ ಮಾಡ್ತಾರೆ. ನಾವು ರಾಣಿ ಎಲ್ಲಿರ್ತಾಳೆ ಅಂತಂದರೆ ಬಹುತೇಕವಾಗಿ ಗೇರುಸೊಪ್ಪೆಯಲ್ಲಿರ್ತಾಳೆ. ನಾವು ಅಲ್ಲಿಗೆ ಹೋಗೋದ್ರೊಳಗಡೆ ಅವರು ಹೆಚ್ಚಿನ ಭಾಗ ಹೋದರೆ ಮೇಲೆ ಕಾನೂರು ಕೋಟೆಗೆ ಹೋಗಬಹುದು. ನಾವು ಗುರಿಯನ್ನು ಕಾನೂರು ಕೋಟೆಯನ್ನೇ ಇಟ್ಕೊಳ್ಳೋಣ. ಕಾನೂರು ಕೋಟೆಗೆ ನಾನು ಗೇರುಸೊಪ್ಪದ ಭಾಗದಿಂದ ನಾನು ಮತ್ತೆ ಡಿಸಿಲ್ವ ಬರ್ತೇವೆ ಅಂತ ಅಟಾಯ್ಡೆ ಹೇಳ್ತಾನೆ.
ಮೆಂಜೀಸನ್ನು ಹಾಡುವಳ್ಳಿಯ ಮುಖಾಂತರ ನಾಗುವಳ್ಳಿಯ ಮೇಲೆ ಅಲ್ಲಿ ಒಂದು ಹುಂಡನ ಬರೆ ಮತ್ತು ಸಳ್ಳಳ್ಳೆ ಘಾಟಿ ಅಂತ ಇದೆ. ಆ ಘಾಟಿ ಮುಖಾಂತರ ಕಾನೂರು ಕೋಟೆಯನ್ನು ಪೂರ್ವ ಭಾಗದಿಂದ ನೀನು ಹತ್ತು ಅಂತ ಹೇಳಿ ಅವನನ್ನು ಕಳಿಸ್ಕೊಡ್ತಾನೆ. ಇಬ್ಬರು ಪ್ರಮುಖವಾಗಿ ಬರ್ತಾರೆ, ಒಬ್ಬ ಮೆಂಜೀಸು, ಇನ್ನೊಬ್ಬ ಲೂಯಿಸ್ ಡೆ ಅಟಾಯ್ಡೆ ಮತ್ತು ಡಿಸಿಲ್ವಾ. ಡಿಸಿಲ್ವಾ ಅಟಾಯ್ಡೆ ಒಟ್ಟಿಗೆ ಇರ್ತಾರೆ. ಡಿಸಿಲ್ವಾ ಅಟಾಯ್ಡೆ ಅದ್ರ ಪ್ರಕಾರವಾಗಿ ಏನು ಮಾಡ್ತಾರೆ, ಸೈನಿಕರನ್ನು ಕರೆದುಕೊಂಡು ಬಂದು ಗೇರುಸೊಪ್ಪಕ್ಕೆ ಬರ್ತಾರೆ. ಗೇರುಸೊಪ್ಪ ನಿರ್ಜನ ಪ್ರದೇಶ ಆಗಿರುತ್ತೆ. ರಾಣಿ ಗೊತ್ತಿರುತ್ತೆ, ಇಲ್ಲಿ ನಾನು ಅಟಾಯ್ಡೆಯನ್ನು ಎದುರಿಸೋದಕ್ಕಾಗೋದಿಲ್ಲ, ಸುಮ್ಮನೆ ಸಾವು ನೋವುಗಳಾಗತ್ತೆ, ಅದಾಗೋದು ಬೇಡ ಅಂತಂದು ಹೇಳಿ ನೇರವಾಗಿ ಕಾನೂರಿಗೆ ಬರ್ತಾಳೆ. ಕಾನೂರಿಗೆ ಬಂದು ಪತ್ರವನ್ನು ಬರೀತಾಳೆ, ನೀನು ತಾಕತ್ತಿದ್ರೆ ಕಾನೂರು ಕೋಟೆಯನ್ನು ಏರು, ಅಲ್ಲಿ ನನ್ನನ್ನು ತುಡುಕು ಅಂತ ಹೇಳಿ. ಆವಾಗ ಅವಳು ಹೇಳಿರ್ತಕ್ಕಂತಹ ಬರೆದಿರ್ತಕ್ಕಂತಹ ಪತ್ರ ಲೂಯಿಸ್ ಅಟಾಯ್ಡೆಯನ್ನು ಒಂದು ರೀತಿ ಕುಣಿಯುವ ಹಾಗೆ ಮಾಡತ್ತೆ. ಏನು ಮಾಡಲಿಕ್ಕೂ ಸಾಧ್ಯ ಇಲ್ಲ, ಅವನ ಶಕ್ತಿ ಮತ್ತು ಬಲದ ಪ್ರಶ್ನೆ ಬಂದ್ಬಿಡತ್ತೆ ಅಲ್ಲಿ. ನಾನು ಬರ್ತೇನೆ ನಾನು ಅಂತಂದು ಹೇಳಿ ಪುನರ್ ಪತ್ರವನ್ನು ಬರೀತಾನೆ, ಎಲ್ಲ ಸೈನಿಕರನ್ನು ಸೇರಿಸ್ಕೊಳ್ತಾನೆ. ಗೇರುಸೊಪ್ಪ ಖಾಲಿಯಾಗಿರುತ್ತೆ. ಅಲ್ಲಿಂದ ಕುಂಟೋಡಿ, ಕಂಡೋಡಿ, ಬ್ಯಾಗೋಡಿ ಮುಖಾಂತರ ಜಿನಬೈಲು ಅನ್ನುವಂಥ ಪ್ರದೇಶಕ್ಕೆ ತಲುಪುತ್ತಾರೆ. ಆ ಜಿನಬೈಲಿಗೆ ಪ್ರದೇಶಕ್ಕೆ ಬಂದಾವಾಗ ಮಾ ಇಲ್ಲಿ ಇವತ್ತು ನಾನು ಕಾನೂರು ಕೋಟೆಗೆ ಹೋಗಬೇಕು, ಹೇಗೆ ಹೋಗಬೇಕು ಅಂತಂದು ಹೇಳಿ ರಾತ್ರಿ ಕೂತ್ಕೊಂಡೆಲ್ಲ ಪ್ಲ್ಯಾನ್ ಮಾಡ್ತಾರೆ. ಇಲ್ಲ, ಒಂದು ದಾರಿ ಇದೆ, ಅಲ್ಲಿರ್ತಕ್ಕಂಥ ನಮ್ಮಲ್ಲಿ ಇರ್ತಕ್ಕಂಥವ್ರು ಸಹ ಕೆಲವೊಂದು ಜನರು ಸೇರಿಸ್ಕೊಂಡಿರ್ತಾನೆ ಅವನು. ಆ ದಾರಿ ಇದೆ, ಆ ದಾರಿ ಮುಖಾಂತರ ಕಾನೂರು ಕೋಟೆಗೆ ಹೋದರೆ ಆ ಬಲಿಷ್ಠ ಕೋಟೆ ಇದೆ, ಅಲ್ಲಿ ರಾಣಿ ಇರ್ತಾಳೆ, ಅಲ್ಲಿ ನಾವು ರಾಣಿಯನ್ನು ಎದುರಿಸಿದ್ರೆ ಅದೊಂದು ಕೋಟೆಯನ್ನು ವಶಪಡಿಸ್ಕೊಂಡರೆ ಇಡೀ ಗೇರುಸೊಪ್ಪ ಸಾಮ್ರಾಜ್ಯವನ್ನು ವಶಪಡಿಸಿಕೊಂಡ ಹಾಗೆ ಅಂತಂದು ಹೇಳಿ ಅವರೆಲ್ಲರೂ ಹೇಳ್ತಾರೆ. ಅದಕ್ಕೆ ಇವನು ಖುಷಿ ಆಗುತ್ತೆ. ರಾತ್ರಿ ಎಲ್ಲ ಕುಡಿದು ತಿಂದು ಮಜಾ ಮಾಡ್ತಾನೆ. ಆ ಜಿನಮೈಲಿನಿಂದ ಬೆಳಗ್ಗೆ ಹೊತ್ತಲೆ ಹೊರಡ್ತಾರೆ. ಹೊರಟು ಬಂದಾವಾಗ ಇಲ್ಲಿ ಹತ್ತು ಬರಬೇಕಾದ್ರೆ ಅಲ್ಲಿ ಬರ್ಲಿಕ್ಕೆ ಆಗೋದಿಲ್ಲ, ಬರ್ಲಿಕ್ಕೆ ಆಗೋದಿಲ್ಲ ಅವನಿಗೆ. ಯಾಕಂದ್ರೆ ಅದು ಓಣಿ ಭಾಗದ ರಸ್ತೆ ಅದು. ಆ ಓಣಿಯಲ್ಲಿ ಮೇಲೆ ಹತ್ತಬೇಕು ಅಂತ ಆದರೆ ಒಂದೇ ರೀತಿ ಹತ್ತಬೇಕು. ಹೀಗೆ ಆ ಕಡೆನೂ ಒಂದು ಕಡೆ ಗುಡ್ಡ, ಇನ್ನೊಂದು ಕಡೆ ಡೌನ್ ಡೌನ್ ಪ್ರದೇಶ. ಅಲ್ಲಿ ಹತ್ತಬೇಕು ಹತ್ತಬೇಕು ಅಂತ ಆದರೆ ನಮಗೂ ಸಾಮರ್ಥ್ಯ ಬೇಕು. ಅದಾಗಲೇ ನಾ ಡಿಸೆಂಬರ್ ಟೈಮು, ಆಗಲೇ ಅಷ್ಟೇ ನೀರು ಎಲ್ಲ ಹರಿತಾ ಇರ್ತಕ್ಕಂತಹ ಸಂದರ್ಭ, ಜಾರುವ ಸಮಯ, ಲೀಚ್ಗಳು ಅಂದರೆ ಉಂಬಳಗಳಿರ್ತವೆ, ಚೇಳುಗಳಿದ್ದಾವೆ, ಆನಂತರ ಜರಿಗಳಿರ್ತವೆ, ಆನಂತರ ಕಂಜರ ಅಥವಾ ನಾವೇನಂತೀವಿ ಕಡ್ಜೀರ್ ಅಂತೇಳಿ, ಹಾಂ ಅವು ಕಣಜ ಅವುಗಳಿರ್ತವೆ, ಆನಂತರ ಹೆಜ್ಜೇನುಗಳಿದ್ದಾವೆ, ಇವೆಲ್ಲ ಇರ್ತವೆ.
ಕಡ್ಜ.
ಈ ಸೈನಿಕರೆಲ್ಲ ಏನು ಮಾಡ್ತಾರೆ ಆ ಸಂದರ್ಭದಲ್ಲಿ ಅಂತಂದರೆ, ಅಟ್ಟಾಯ್ಡೆಯನ್ನು ಹತ್ತೋದ್ರೊಳಗೆ ಸೋಲಿಸಬೇಕು, ಹಾಗೆ ನೀವು ವ್ಯವಸ್ಥೆಯನ್ನು ಮಾಡಬೇಕು ಅಂತಂದು ಹೇಳಿ ರಾಣಿ ಐಡಿಯಾವನ್ನು ಕೊಡ್ತಾಳೆ.
ಹ್ಮ್. ಏನ್ ಐಡಿಯಾ?
ಏನು ಐಡಿಯಾ ಕೊಡ್ತಾಳೆ ಹೇಳ್ತೀನಿ ಬನ್ನಿ.
ಹೊರಗಡೆ ಇದೆಯಲ್ಲ ಅದು ಬೇರೆ ರೀತಿ.
ಕೆಳಗಡೆ ಇದು ಜಂಬಿಟ್ಟಿಗೆ ಅರೆ ಅಂತ ಹೇಳಿ ಕರಿತೇವೆ. ಇದು ಈ ಕಲ್ಲುಗಳನ್ನು ಕೋಟೆಗೆ ಬಳಸ್ಕೊಂಡು ಇಲ್ಲಿ ಬಾವಿ ಆಗತ್ತೆ, ಆ ಬಾವಿ ನೀರನ್ನು ಬಳಸ್ತಾರೆ.
ಓಕೆ, ಯಾಕಂದ್ರೆ ಶೇಪ್ ಬೇರೆ ಬೇರೆ ಇದರಲ್ಲಿ ಒಂದ್ ರೀತಿ ಬಂಡೆ ರೀತಿ ಇದೆ.
ಹೌದು ಹೌದು ಹೌದೌದು. ಈ ಬಂಡೆ ಆ ಕಲ್ಲಿದೆಯಲ್ಲ, ಅದನ್ನು ಕೋಟೆ ಕಟ್ಟಡಕ್ಕೆ ಬಳಸ್ಕೊಳ್ತಾರೆ. ಕೆಳಗಡೆ ಎಲ್ಲ ನೀರಿನ ಸೆಲೆ ಅಂತ ಹೇಳಿ ಕರಿತೇವೆ. ಆ ರೀತಿ ಇದು ಬಂದರೆ ಅಲ್ಲೆಲ್ಲ ನೀರು ಜಿನುಗತ್ತೆ, ಆ ನೀರು ಸ್ಟೋರ್ ಆಗತ್ತೆ.
ಹ್ಮ್. ಓ ಓ ಸೆಲೆ ಅಂದ್ರೆ ಅಂತರ್ಜಲದ ಮಟ್ಟ.
ಹೌದು ಹೌದು. ಇಲ್ಲಿ ನೋಡ್ರಿ, ಇದು ಬಾವಿ ಅನ್ನುವಂತಹದ್ದಕ್ಕೆ ಇದು ಬಾವಿಗೆ ಅಥವಾ ಇದಕ್ಕೆ ಹಾಸುಕಲ್ಲು ಹಾಕಿರ್ತಾರೆ ನೀರನ್ನು ಎತ್ಕೊಳ್ಳೋದಕ್ಕೆ, ಸೇದೋದಕ್ಕೆ.
ಹ್ಮ್ ಹ್ಮ್.
ಅದು ಇದು ನಮ್ಮಲ್ಲೆಲ್ಲ ಬಾವಿಗೆ ಹಲಗೆ ಹಾಕೋದು ಅಂತ ಹೇಳಿ ಕರಿತೇವೆ.
ಹಾಂ ಹಾಂ ಹಾಂ.
ಸಣ್ಣ ಬಾವಿ, ಅಲ್ಲಿ ನಿಂತ್ಕೊಂಡು ಸೇದಬೇಕು ಅಂದ್ರೆ ಹಲಗೆ ಮೇಲೆ ನಿಂತ್ಕೊಂಡು ಸೇದಬೇಕು, ಆ ರೀತಿ ಅದು.
ಕೋಟೆ ಇದೆ, ಎರಡು ಸ್ಟೆಪ್ ಕಾಣಿಸ್ತಾ ಇದೆ ಇವಾಗ.
ಹೌದು, ಈಗ ಕೋಟೆ ಈ ಭಾಗದಲ್ಲಿ ಮಾತ್ರ ಎರಡು ಸ್ಟೆಪ್ ನಿಮ್ಗೆ ಸಿಗತ್ತೆ, ಆ ಭಾಗದಲ್ಲಿ ಏಕಾಏಕಿ ಕಾಣಿಸುತ್ತೆ. ನೀವಿಲ್ಲಿ ನೋಡಬಹುದು, ಅಲ್ಲಿ ಕಿಂಡಿಗಳಿದಾವಲ್ವಾ, ಅಲ್ಲಿ ಗುಂಡನ್ನು ಉಡಾಯಿಸೋದಕ್ಕೆ ಅಥವಾ ಪಿರಂಗಿಗಳನ್ನು ಉಡಾಯಿಸೋದಕ್ಕೆ ಮಾಡಿಕೊಂಡಿರ್ತಕ್ಕಂತಹ ಕಿಂಡಿಗಳು.
ಓ, ಅಲ್ಲಿ ಹೋಲ್ಸ್ ಎಲ್ಲ
ಹೌದು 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 ಹೌದು. ಅದರ ಕೆಳಭಾಗದಲ್ಲಿ ಸಾರೋಟಿಗೆ ಜಾಗ ಇತ್ತು.
ಇದು
ಹಾ, ಈ ಈ ಕೋಟೆಯ ಕೆಳಭಾಗ, ಆ ಆ ಭಾಗದಿಂದ ಒಂದು ಲೈನಲ್ಲಿ ಆರಾಮ್ಸೆ ಬರ್ಬೋದು, ಹಾಗೆ ಇರುವಂತಹ ಒಂದು ಸಾರೋಟಿನ ಜಾಗ ಆಗಿತ್ತು.
ಆ ಕಡೆ ಸೈಡು. ಹ್ಮ್, ಕುದುರೆ ಹೋಗೋದಕ್ಕೆ ಬರೋದಕ್ಕೆಲ್ಲ.
ಹಾ, ಇಲ್ಲಿ ನೋಡ್ರಿ, ಇಲ್ಲಿ ಕೆರೆಯ ಮೇಲ್ಭಾಗದಲ್ಲಿ ಕಟ್ಟೆ, ಕೆರೆಯ ಸುತ್ತ ಕಲ್ಲಿನ ಕಟ್ಟಡ ನೋಡ್ರಿ, ಜಂಬಿಟ್ಟಿಗೆ ಕಲ್ಲನ್ನು ಕಟ್ಟಿ ಸಂಪೂರ್ಣ ಕೆರೆಯನ್ನ ಸುತ್ತುವರಿಸಿದ್ದಾರೆ.
ಇದು ದೊಡ್ಡ ಕೆರೆ ಸಹ.
ಹೌದು, ತುಂಬ ದೊಡ್ಡ ಕೆರೆ.
ಹ್ಮ್
ರಾಣಿ ಕೊಳ ಅಥವಾ ಕೋಟೆ ಕೆರೆ ಅಂತ ಹೇಳಿ ಕರೀತಾರೆ. ಕೋಟೆಯ ಮಧ್ಯಭಾಗದಲ್ಲಿ ಇದೆ ಇದು.
ಹ್ಮ್
ಇಲ್ಲಿ ಯಾವಾಗಲೂ ನೀರಿರತ್ತೆ ನೋಡ್ರಿ, ಈವಾಗಲೂ ಸಹ ಇದೆ ನೀರು. ಈಗೆಲ್ಲ ಏನಾಗಿದೆ ಅಂತಂದರೆ ಮೇಲ್ಭಾಗದ ಮಣ್ಣೆಲ್ಲ ತೊಳೆದು ಬಂದು ಕೂರತ್ತೆ, ಮರ ಮತ್ತು ಈ ಎಲೆಗಳೆಲ್ಲ ಬಂದು ಕೂತು ಕೂತು ಕನಿಷ್ಠ ಒಂದು ಹತ್ತರಿಂದ ಹದಿನೈದು ಅಡಿ ಆಳ ಹೂಳು ತುಂಬಿದೆ.
ಹ್ಮ್
ಹಾಗಾಗಿ ಸದಾ ಕಾಲ ನೀರು ಇರ್ತಾ ಇತ್ತು. ಜೊತೆಗೆ ಇಲ್ಲೇನು ಒಳಭಾಗದಲ್ಲಿ ಹೇಳಿದ್ನಲ್ವ, ತರಬೇತಿ ಕೇಂದ್ರ ಇರಬಹುದು, ಜೈಲಿರಬಹುದು, ಅಥವಾ ಆಳು ಕಾಳುಗಳಿರಬಹುದು, ಅವರಿಗೆಲ್ಲ ಈ ನೀರನ್ನು ಬಳಕೆ ಮಾಡ್ಕೊಳ್ತಾ ಇದ್ರು.
ಹ್ಮ್ ಹ್ಮ್
ಇದನ್ನು ರಾಣಿ ಕೆರೆ ಅಥವಾ ರಾಣಿ ಕೊಳ ಅಥವಾ ಕೋಟೆ ಕೆರೆ ಅಂತ ಹೇಳಿ ಕರೀತೇವೆ.
ಹ್ಮ್. ನಾನು ಅನ್ಕೊಂಡೆ ರಾಣಿಯರು ಏನಾದ್ರು ಸ್ನಾನ ಮಾಡೋದಕ್ಕೆ ವಿಶೇಷವಾಗಿ
ಅದಕ್ಕೆ ವಿಶೇಷ ಸ್ನಾನಕ್ಕೆ ಇನ್ನೊಂದು ಕೆರೆ ಇದೆ. ಇದರಲ್ಲೂ ಮಾಡ್ತಿದ್ರು, ಇದ್ರಲ್ಲಿ ಮಾಡಲ್ಲ ಅಂತಂದಲ್ಲ. ಇನ್ನೊಂದು ಕೆಳಭಾಗದಲ್ಲಿ ರಾಣಿ ಸ್ನಾನದ ಕೆರೆ ಅಂತಲೇ ಇದೆ, ನೋಡಬಹುದು.
ಓ, ಅದನ್ನ ನೋಡ್ಬೋದಾ?
ಅದು ಈಗೆಲ್ಲ ಕಟ್ಟಡಗಳನ್ನು ಒಡೆದು ಹಾಳು ಮಾಡಿ ಏನೋ ಮಾಡಿದ್ದಾರೆ, ನೋಡಬಹುದು.
ಓಕೆ. ಇಲ್ಲಿ ಅಂದ್ರೆ ಯಾವಾಗಲೂ ಸಮೃದ್ಧವಾಗಿ ನೀರಿತ್ತು ಅನ್ನೋದಕ್ಕೆ ಇವಾಗಲೂ ಸಾಕ್ಷಿಯಾಗಿದೆ.
ಸಮೃದ್ಧವಾಗಿ ನೀರಿದೆ ಈವಾಗಲೂ ಸಾಕ್ಷಿ.
ಇನ್ನು ಬೇಸಿಗೆ ಎಲ್ಲದರಲ್ಲೂ ಬತ್ತೋಗಿದೆ ನೋಡಿ, ಎಲ್ಲಾ ಕೆರೆಗಳಲ್ಲೂ.
ಹೌದು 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 ಹೌದು, ಯಾವಾಗಲೂ ಇರುತ್ತೆ.
ಇದ್ರಲ್ಲಿ ಮಾತ್ರ ಇದೆ.
ನೀವು ಯಾವ ಸಂದರ್ಭದಲ್ಲಾದರೂ ಬನ್ನಿ, ಇಲ್ಲಿ ನೀರಿರತ್ತೆ.
ಓ, ಇದನ್ನು ಜಂಬಿಟ್ಟಿಗೆಯಲ್ಲಿ ಕಟ್ಟಿದಾರಲ್ಲ.
ಇದ್ರ ಸುತ್ತ ಕಟ್ಟಡಗಳು ಜಂಬಿಟ್ಟಿಗೆ ನೋಡಿ, ಕೆರೆಯ ಸುತ್ತ ಕಟ್ಟೆ ಇದೆಯಲ್ವಾ, ಜಂಬಿಟ್ಟಿಗೆ ಇದೆ.
ಹ್ಮ್
ಕೆಲವು ಕಡೆ ಎತ್ತರದಲ್ಲಿ ಮೇಲ್ಭಾಗದಲ್ಲಿ ಕಟ್ಟಿದ್ದಾರೆ, ಸ್ಟೆಪ್ ಬೈ ಸ್ಟೆಪ್, ಅದು ಹಿಸಿಯಬಾರದು.
ಹ್ಮ್.
ನೋಡಿ, ಇಲ್ಲೊಂದು ಸ್ಟೆಪ್ ಇದೆ, ಅಲ್ಲೊಂದು ಸ್ಟೆಪ್ ಇದೆ, ಅಲ್ಲೊಂದು ಸ್ಟೆಪ್ ಇದೆ, ಮೂರು ಸ್ಟೆಪ್ ಇದೆ.
ಇವಾಗ ದೇವಸ್ಥಾನಗಳಲ್ಲಿ ಅಥವಾ ಏನಾದ್ರು ಕಲ್ಯಾಣಿಗಳನ್ನ ಮಾಡ್ಬೇಕು ಅಂದ್ರೆ ಇದೇ ಮಾದರಿಯನ್ನ ಅನುಸರಿಸೋದು, step by step step by step.
ಹ ಅನುಸರಿಸ್ತಾ ಇದ್ರು. ಹೌದು ಹೌದು ಹೌದು,
ಇವಾಗಲೂ ಹೊಸದಾಗಿ ಏನಾದ್ರೂ ಒಂದು ಕೆರೆಕಟ್ಟೆಗಳನ್ನ ನಿರ್ಮಾಣ ಮಾಡ್ಬೇಕಂದ್ರೆ ಇದೇ ಮಾದರಿಯಲ್ಲಿ ಮಾಡ್ತಾರೆ. ಅದಕ್ಕೆ ಒಂದು ಮೂಲ ನೆಲೆ ಯಾವ್ದಾಗಿತ್ತು ಅಂತ ಹೇಳಿದ್ರೆ ಈ ರೀತಿಯಾದಂತ ನಮ್ಮ ರಾಜ ರಾಣಿಯರ ಆಳ್ವಿಕೆ ಕಾಲದಲ್ಲಿ ಮಾಡಿದಂತ ಕಟ್ಟಡಗಳು, ಕೆರೆಗಳು.
ಮಾಡ್ತಾ ಇದ್ರು ಕಟ್ಟಡಗಳು, ಕೆರೆಯ ಕಟ್ಟಡಗಳು. ಹೌದು.
ಓ, ಇಳಿಬೋದು.
ಇಲ್ಲಿ ಇಳಿಯೋದಿಕ್ಕೆ ಮೆಟ್ಟಿಲುಗಳು ಇಲ್ಲಿ ನೋಡ್ರಿ, ಇಲ್ಲಿಂದ ಇಲ್ಲಿ ನೇರವಾಗಿ ಇಳಿದು ಹೋಗ್ಬೋದಿತ್ತು. ಆದರೆ ಏನಾಗಿದೆ ಅಂತಂದರೆ ಈಗ ಕಾಲಾಂತರದಲ್ಲಿ ಆ ಮೆಟ್ಟಿಲುಗಳು ಕೆಲವೊಂದು ಹಿಸಿದೋಗಿ ಅಲ್ಲಿ ಹೋಗಿ ಬಿದ್ದೋಗಿದ್ದಾವೆ, ಕೆಲವೊಂದು ಒಡೆದು ಹೋಗಿದ್ದಾವೆ, ಕೆಲವೊಂದು ಹಾಳಾಗಿದ್ದಾವೆ.
ಹೌದು.
ಹಾಗಾಗಿ ಅವುಗಳನ್ನು
ಹ್ಮ್, ಹೌದು.
ಹೌದು
ಅಂದ್ರೆ ತುಂಬಾ ವ್ಯವಸ್ಥಿತವಾಗಿ ನಿರ್ಮಾಣ ಮಾಡಿದ್ದಾರೆ.
ನೋಡ್ರಿ, ಹೌದು, ತುಂಬ ವ್ಯವಸ್ಥಿತ. ಯಾಕಂತಂದ್ರೆ ಇದು ಸೈನಿಕ ಕೋಟೆ ಅಲ್ವಾ, ಇಡೀ ಶಕ್ತಿ ಕೇಂದ್ರವೇ ಇಲ್ಲಿ ಇರ್ತಿತ್ತು.
ಹ್ಮ್ ಹ್ಮ್.
ಹಾಗಾಗಿ ನೀರಿನ ವ್ಯವಸ್ಥೆ ಇರಬಹುದು, ತರಬೇತಿ ವ್ಯವಸ್ಥೆ ಇರಬಹುದು, ಕಾವಲಿನ ವ್ಯವಸ್ಥೆ ಇರಬಹುದು, ಬೇರೆ ಎಲ್ಲ ಕೋಟೆಗಳಿಗಿಂತ ಇಲ್ಲಿ ವಿಶೇಷವಾಗಿರ್ತಿತ್ತು.
ಏನಾಯ್ತು ಸರ್ ಆಮೇಲೆ ಇತಿಹಾಸಕ್ಕೆ ಬರೋಣ.
ಹಾಂ, ಈಗ ಏನಾಯ್ತು, ಆವಾಗ ರಾಣಿ ಒಂದು ಐಡಿಯಾವನ್ನು ಹೇಳ್ತಾಳೆ.
ಹ್ಮ್
ಅಲ್ಲಿ ಬರ್ತಾ ಇರ್ತಕ್ಕಂತಹ ಎಲ್ಲ ಸೈನಿಕರನ್ನ ಆ ಓಣಿಯಲ್ಲಿ ಬರುವ ಹಾಗೆ ನಾವು ವ್ಯವಸ್ಥೆಯನ್ನು ಮಾಡಬೇಕು.
ಹ್ಮ್ ಹ್ಮ್
ಬರೋಕ್ಕೂ ಪೂರ್ವದಲ್ಲಿ ನಾವೇನು ಮಾಡಬೇಕು ಅಂತಂದರೆ ಜೇನುಗಳಿಗೆ ಕಲ್ಲು ಹೊಡಿಬೇಕು,
ಹ್ಮ್. <laughs> ಓ ಮೈ ಗಾಡ್.
ಜೇನಿಗೆ ಕಲ್ಲು ಹೊಡಿಬೇಕು.
ಹಾ.
ಆಮೇಲೆ ಈ ಚಿರತೆಗಳು, ಹುಲಿಗಳು ಅಥವಾ ಕರಡಿಗಳಿದ್ರೆ ಬಾಣಗಳನ್ನು ಬಿಡಬೇಕು ಅವಕ್ಕೆ.
ಹ್ಮ್ ಹ್ಮ್
ಅವನ್ನ ಸಾಯಿಸಬಾರ್ದು, ನೋವಾಗಬೇಕು.
ಹ್ಮ್
ಆ ಬಾಣ ಬಿಟ್ಟಾವಾಗ ನಮ್ಮ ಎದುರಿಗೆ ಅದು ನಮ್ಮನ್ನು ನೋಡಬೇಕು, ಮನುಷ್ಯರು ಬಾಣ ಬಿಟ್ಟಿದ್ದಾರೆ ಅಂತಂದು ಹೇಳಿ.
ಹ್ಮ್ ಹ್ಮ್
ಹೀಗೆ ಅವುಗಳನ್ನೆಲ್ಲ ಒಂದು ರೀತಿ ಉದ್ರೇಕಗೊಳಿಸ್ತಕ್ಕಂಥದ್ದು, ಸಿಟ್ಟಿಗೆ ತರಿಸ್ತಕ್ಕಂಥದ್ದು.
ಹ್ಮ್ ಹ್ಮ್
ಹೀಗೆ ಮಾಡಿ ನೀವು ಬಿಟ್ಟು ಬಂದ್ಬಿಡ್ರಿ. ಜೊತೆಗೆ ಈ ನಮ್ಮಲ್ಲಿ ಈ ಕಾಡು ಕಂಚಿ ಮುಳ್ಳು ಅಂತ ಸಿಗುತ್ತೆ, ಕೊಕ್ಕೆ ಆಕೃತಿ ಮುಳ್ಳು, ಗಟ್ಟಿ ಮುಳ್ಳದು.
ಹ್ಮ್.
ಅದು ಹಿಂಗೆ ಸಿಕ್ತು ಅಂತಂದರೆ ನಮ್ಮನ್ನು ಹೀಗೆ ಹ್ಯಾಂಗಿಂಗ್ ಮಾಡಿಬಿಡತ್ತದು, ಅಷ್ಟು ಗಟ್ಟಿ ಇರತ್ತದು.
ಓಕೆ. ಹ್ಮ್ ಹ್ಮ್
ಅಂತಹ ಮುಳ್ಳುಗಳೆಲ್ಲ ದಾರಿಯ ಉದ್ದಕ್ಕೂ ಅದು ಗೊತ್ತಾಗಬಾರ್ದದು, ಬಾಗಿಸಿ ಬಾಗಿಸಿ ಇಡ್ರಿ, ಅಥವಾ ಒಂದು ವೇಳೆ ಇಲ್ಲ ಅಂತಂದ್ರೆ ತಾಡೋ ಕಟ್ಟಿಡ್ರಿ ಅಂತಂದು ಹೇಳಿ ಎಲ್ಲ ಸೈನಿಕರಿಗೆ ಆದೇಶವನ್ನು ಕೊಡ್ತಾಳೆ.
ಹ್ಮ್ ಹ್ಮ್ ಹ್ಮ್
ರಾತ್ರೋರಾತ್ರಿ ಈ ಎಲ್ಲ ಕೆಲಸಗಳಾಗ್ತವೆ.
ಹ್ಮ್
ಇನ್ನು ಬೆಳಗ್ಗೆ ಆದ ತಕ್ಷಣ ಯುದ್ಧಕ್ಕೆ ಅವನು ಬಂದುಬಿಡ್ತಾನೆ, ಏನು ಮಾಡಲಿಕ್ಕಾಗೋದಿಲ್ಲ, ನಾವು ಮೊದಲೇ ತಯಾರು ಮಾಡ್ಕೊಳ್ಬೇಕು.
ಹ್ಮ್
ಅದಕ್ಕೆ ಅವ್ರು ಏನು ಮಾಡ್ತಾರೆ ಅಂತಂದರೆ, ಇಲ್ಲಿರ್ತಕ್ಕಂಥ ಎಲ್ಲ ಸೈನಿಕರು, ಈಗೆಲ್ಲ ನಾವು ಓಡಾಡ್ದ್ವಲ್ಲ, ಇಲ್ಲಿರ್ತಕ್ಕಂಥ ಎಲ್ಲ ದೊಡ್ಡ ದೊಡ್ಡ ಕಲ್ಲು ಬಂಡೆಗಳನ್ನು ಅಲ್ಲೊಂದು ಪ್ಲೇಸ್ ಇದೆ, ನಾನು ತೋರಿಸ್ತೇನೆ, ಆ ಪ್ಲೇಸಲ್ಲಿ ತಗೊಂಡೋಗಿ ಸ್ಟಾಕ್ ಇಟ್ಕೊಳ್ತಾರೆ.
ಹ್ಮ್ ಹ್ಮ್. ಓ.
ಕೋಟೆಯ ತುದಿಯಲ್ಲಿ ಪ್ಲೇ ಕ ಪ್ಲೇ ಆ ಪ್ಲೇಸಲ್ಲಿ ತಗೊಂಡೋಗಿ ಸ್ಟಾಕ್ ಇಡ್ತಾರೆ. ಆ ರಾಣಿಯ ಆದೇಶದಂತೆ ಇವೆಲ್ಲ ಕೆಲಸಕಾರರು ಬರ್ತಾರೆ. ಈಗ ನಾನು ಮೊನ್ನೆ ಹೇಳಿದೆ, ಕಾರಣಿ ಕೋಟೆಯಲ್ಲಿ ತಿಮ್ಮಣ್ಣ ನಾಯಕ ಹೋದ ಅಂತೇಳಿ, ಆತನು ಸಹ ಇದರಲ್ಲಿ ಭಾಗಿಯಾಗಿದ್ದ. ತಿಮ್ಮಣ್ಣ ನಾಯಕ, ಪಾರೀಶ್ವ ನಾಯಕ ಅವರೆಲ್ಲ ಅಣ್ಣ ತಂದೆ ಮತ್ತು ಮಕ್ಕಳು ಅವರೆಲ್ಲ, ಅವರು ಇಬ್ಬರು ಬರ್ತಾರೆ ಅವರು. ಹಾಗೆಯೇ ಆ ಕೋಟೆ ನಾಯಕರುಗಳೆಲ್ಲ ಸೇರಿ ಅಲ್ಲಿ ಕಲ್ಲನ್ನು ಸಂಗ್ರಹ ಮಾಡಿರ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಇವನು ಮೇಲೆ ಹತ್ತಲಿಕ್ಕೆ ಶುರು ಮಾಡ್ತಾನೆ. ಮೇಲೆ ಹತ್ತುತ್ತಾ ಹತ್ತುತ್ತಾ ಹತ್ತಾ ಬರಬೇಕಾದ್ರೆ ಒಂದೊಂದೇ ಒಂದೊಂದೇ ಇನ್ಸಿಡೆಂಟ್ಗಳು ಶುರುವಾಗ್ತವೆ. ಅವರು ಎಷ್ಟೊಂದರೂ ತರಬೇತಿಯನ್ನು ಪಡೆದಿರ್ತಕ್ಕಂಥವ್ರು, ನಿಸರ್ಗದತ್ತ ತರಬೇತಿಯನ್ನು ಪಡೆದಿಲ್ಲ, ಅದರ ಉದ್ದೇಶಕ್ಕಾಗಿ ತರಬೇತಿ ಪಡೆದವರು. ನಾವು ಹಾಗಲ್ಲ, ಕಾಡನ್ನು ಹತ್ತಬೇಕಾ ಕಾಡಿನಲ್ಲೇ ಹೋಗಬೇಕು, ಬಂಡೆಯನ್ನು ಹತ್ತಬೇಕಾ ಬಂಡೆಯನ್ನೇ ಹತ್ತಬೇಕು. ಅವ್ರು ಹಾಗಲ್ಲ, ಬಂಡೆ ಆಕೃತಿಯನ್ನು ಮಾಡ್ಕೊಂಡು ಹತ್ತೋರು. ಅದು ಜಾಸ್ತಿ ವರ್ಕೌಟ್ ಆಗೋದಿಲ್ಲ. ಅದು ಆ ಸಂದರ್ಭದಲ್ಲಿ ಬರಲೇ ಇಲ್ಲ. ಅವನು ಅಲ್ಲಿಂದ ಬೆಳಗ್ಗೆ ಹೊರಡ್ತಾನೆ, ಮುಂಭಾಗದಲ್ಲಿ ಅವನಿರ್ತಾನೆ, ಡಿಸಿಲ್ವಾ ಇರ್ತಾನೆ, ಅವನ ಸೇನೆ ಹಿಂಭಾಗದಲ್ಲಿ ಬರುತ್ತೆ, ಕುದುರೆಗಳಿರ್ತವೆ, ಎತ್ತುಗಳೆಲ್ಲ ಹತ್ತು ಬರ್ತಾ ಇರ್ತವೆ. ಹತ್ತು ಬರ್ತಾ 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 ಒಂದೊಂದೇ ಒಂದೊಂದೇ ಇನ್ಸಿಡೆಂಟ್ಗಳು ಎದುರಾಗ್ತವೆ.
ಆ ಇನ್ಸಿಡೆಂಟ್ಗಳು ಅಲ್ಲಿ ಮಾತಾಡೋಣ, ಯಾಕೆಂದ್ರೆ ನೀವೆಲ್ಲ ಸಂಗ್ರಹ ಮಾಡ್ತಾ ಇದ್ರ ಅಂತ ಹೇಳಿದ್ರಲ್ಲ, ಆ ಪ್ಲೇಸ್ಗೆ ಹೋಗಿ ಮಾತಾಡೋಣ ಬನ್ನಿ.
ಹಾವುಗಳು, ಅಲ್ಲಿ ಮಾತಾಡೋಣ. ಹೌದು, ಆ ಪ್ಲೇಸಿಗೆ ಹೋಗಿ ಮಾತಾಡೋಣ.